ಜೀವನದಲ್ಲಿ ಉತ್ತಮ ದಿನಗಳಾಗಲಿ, ಉತ್ತಮ ಸ್ಥಾನಮಾನಗಳಾಗಲಿ ಸುಲಭವಾಗಿ ಸಿಗೋದಿಲ್ಲ. ಅದನ್ನು ಗಳಿಸುವುದಕ್ಕೆ ಕೆಲವು ಕಠಿಣ ಸಮಯಗಳ ಜೊತೆಗೆ ತಾಳ್ಮೆಯಿಂದ ಹೋರಾಟ ಬೇಕಾಗುತ್ತದೆ. ಶ್ರಾವಣ ಮಾಸದಲ್ಲಿ ಮುಧೋಳ್ ನಗರದ ಶ್ರೀ ಸಿದ್ದರಾಮೇಶ್ವರ ಕಾಲೋನಿಯಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ಜಾಗೃತ ಬಳಗದಿಂದ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಒಂದು ತಿಂಗಳವರೆಗೆ ಪ್ರತಿನಿತ್ಯ ಬೆಳಿಗ್ಗೆ ಭಜನೆ ಹಾಗೂ ಮಂಗಳಾರತಿ ನೆರವೇರಿಸುತ್ತಾರೆ. ಅದೇ ರೀತಿ ಪ್ರತಿ ಶನಿವಾರ ಸುಮಾರು 50ಕ್ಕಿಂತ ಹೆಚ್ಚು ಸದಸ್ಯರು ಈ ಭಜನೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಇದೇ ಸಂದರ್ಭದಲ್ಲಿ ಸಾಲಿಗ್ರಾಮದ ಗುರೂಜಿಯನ್ನು ಎಲ್ಲ ಭಕ್ತರು ಸ್ಮರಿಸಿದರು.
ನಾವು ಇಲ್ಲಿ ಎಲ್ಲರೂ ಅಕ್ಕ ತಂಗಿಯರು ಕೂಡಿ, ಎಲ್ಲರೂ ಹಿರಿಯರು ಕೂಡಿ ಸತ್ಸಂಗವನ್ನು ಶ್ರಾವಣ ಮಾಸ ತಪ್ಪದೇ ಮಾಡುತ್ತೇವೆ. ದಿನ ಮುಂಜಾನೆ 6 ಗಂಟೆಯಿಂದ 7 ಗಂಟೆ ತನಕ ಎಲ್ಲರೂ ಬಿಡದೆ ಎಲ್ಲರೂ ಚಂದ ಚೆನ್ನಾಗಿ ಸತ್ಸಂಗವನ್ನು ನಡೆಸ್ಕೊಂಡು ಹೋಗ್ತೇವೆ ಶ್ರಾವಣ ಮಾಸದಲ್ಲಿ. ಮತ್ತು ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾ ಸೀಮಾ ಸುರೇಶ್ ರಾಮತೀರ್ಥ ಅಂತ ಹೇಳಿ ಈ ಕಾಲನಿ ಒಳಗೆ ನಾವು ಒಬ್ಬರು ಸದಸ್ಯರು ರೀ. ಇಲ್ಲಿ ಎಲ್ಲ ತಾಯಂದಿರು ಹಾಗೂ ಸಹೋದರಿಯರ ಸಪೋರ್ಟ್ ಭಾಳ ಐತ್ರಿ ನಮ್ಮ ಕಾಲನಿ ಒಳಗೆ. ಹೀಗಾಗಿ ನಾವು ಸತ್ಸಂಗವನ್ನು ಪ್ರತಿ ವರ್ಷ ಶ್ರಾವಣದಾಗ ಪ್ರತಿ ದಿವಸ ನಡೆಸ್ಕೊಂಡು ಹೋಗ್ತೀವಿ. ಪ್ರತಿ ಶನಿವಾರಕ್ಕೊಮ್ಮೆ ನಾವು ಸತ್ಸಂಗ ಮಾಡ್ತೀವಿ ರೀ ಎಲ್ಲರೂ. ಹೀಗಾಗಿ ನಮ್ಮ ಎಲ್ಲ ಮಹಿಳಾ ಮಂಡಳಿಗೆ ನಾವು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನಾವು ಇದು ಸ್ವಾಮಿ ವಿವೇಕಾನಂದ ಬಳಗ ಮಾಡಾಕತ್ತಿ 28 ವರ್ಷ ಆಯ್ತು. ನಾವು ಸಾಲಿಗ್ರಾಮದ ಇದರಿಂದ ಗುರೂಜಿಯಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಅದನ್ನು ನಾವು ಇದರಂತೆ ನಡೆಸ್ಕೊಂಡು ಹೊಂಟಿದೀವಿ. ಅದರಲ್ಲಿ ಇದು ಯಶಸ್ವಿ ಆಗಲಿ ಅಂತೇಳಿ ಬೇಡ್ಕೊಂಡು ಇದು ಮಾಡ್ತೀನಿ. ಜೈ ಗುರೂಜಿ.
ಶ್ರಾವಣ ಮಾಸ ಅಂದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ಲಿಲ್ಲದ ಸಂಭ್ರಮ. ಏಕೆಂದರೆ ಎಲ್ಲ ದೇವಸ್ಥಾನದಲ್ಲಿ, ದೇವರ ಗುಡಿಯಲ್ಲಿ ಪೂಜೆ, ಹವನ ಮತ್ತು ದೇವರ ಸ್ಮರಣೆ, ಭಜನೆ ಮತ್ತು ಎಲ್ಲ ಉಡಿ ತುಂಬುವ ಕಾರ್ಯಕ್ರಮವು ಬಹು ವಿಜೃಂಭಣೆಯಿಂದ ನಡೆಯುತ್ತದೆ.
ಪ್ರತಿ ಶನಿವಾರ ಕೂಡ ನಾವು ಈ ವ್ರತವನ್ನು ಮುಂದುವರ್ಸ್ಕೊಂಡು ಹೊಂಟೀವಿ. ಗುರೂಜಿಯವರ ಸೇವೆಯನ್ನು ಸದಾ ನಮ್ಮ ಕಾಲೋನಿ ಎಲ್ಲ ಮಹಿಳೆಯರು ನಮ್ಮ ಹಿರಿಯ ನಾಗರಿಕರು ಎಲ್ಲರೂ ಪ್ರತಿಯೊಬ್ಬರು ಸೇರ್ತೀವಿ. ಈ ಒಂದು ಪೂಜೆಗೆ ಯಾರು ತಮ್ಮ ಕೆಲಸವನ್ನು ಬದಿಗೊತ್ತಿ ಎಲ್ಲರೂ ಸೇವೆಗೆ ಭಾಗಗೊಳ್ಳ.
ಗೀತಾ ದೇಮ್ಶೆಟ್ಟಿ ಜೊತೆ ಮಹೇಶ್ ದೇಮ್ಶೆಟ್ಟಿ, KS news Mudhol.